ಇದೇ ಆಗಸ್ಟ್ 8ರಂದು ನಮ್ಮದು ಭರವಸೆ ಮೂವಿ ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ನಮ್ಮ ತಂಡದಿಂದ ಡೈರೆಕ್ಟರ್ ಮುತ್ತು ಅವರಿದ್ದಾರೆ, ನಮ್ಮ ನಾಯಕ ನಟರಾದ ವಿನಯರಾಜ್ ಅವರಿದ್ದಾರೆ, ಮತ್ತವರು ಸಂತೋಷ್ ಇದ್ದಾರೆ, ಅದೇ ರೀತಿ ನಮ್ಮ ಡಿಸೈನರ್ ದೇವರು ಕೂಡ ಇದ್ದಾರೆ. ಸೊ ಹಾಗಾಗಿ ತಿಂಗಳು 8ಕ್ಕೆ ರಿಲೀಸ್ ಆಗುತ್ತೆ, ಆಗಸ್ಟ್ 8ಕ್ಕೆ. ತಾವು ತುಂಬ ಪ್ರಚಾರ ಮಾಡಿ ನಮ್ಮ ಸಿನಿಮಾನ ಯಶಸ್ವಿ ಮಾಡಬೇಕು. ಈ ಸಿನಿಮಾದಲ್ಲಿ 5 ಸಾಂಗ್ ಇದೆ, 4 ಫೈಟ್ ಇದೆ. ಹೆಸರಾಂತ ಗಾಯಕರು ಆಡಿದ್ದಾರೆ, ವಿಜಯ್ ಪ್ರಕಾಶ್ ಮತ್ತು ರಾಜೇಶ್ ಕೃಷ್ಣನು, ಅನುರಾಧ ಭಟ್ ಅವರು, ಸುಪ್ರಲಲಿತ ಅನುರಾಧ ಭಟ್ಟು ಇವರೆಲ್ಲ ಆಡಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ. ತಾವು ನಮ್ಮ ಸಿನಿಮಾನ ಪ್ರಚಾರ ಮಾಡಿ ಹೆಚ್ಚಿನ ಜನಸಂಖ್ಯೆಗೆ ಸಿನಿಮಾ ನೋಡೋಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ನಮ್ಮ ಸಿನಿಮಾದ ಕೆಲವೊಂದು ವಿಚಾರ ನಮ್ಮ ಡೈರೆಕ್ಟರ್ ಮುತ್ತು ಅವರು ಮಾತಾಡ್ತಾರೆ.
ಸರ್, ಇದು ರಿಲೀಸ್ ಎಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ರಾಜ್ಯಾದ್ಯಂತ ಮಾಡ್ತಾಯಿದ್ದೀವಿ ಮೇಡಮ್.
ಮಾಡ್ತಾ ಇದ್ದಾರೆ.
ಹಾಂ, ಕಡಿಮೆ ಅಂದ್ರೆ ಒಂದು 40ರಿಂದ 50 ಥಿಯೇಟರ್ಗಳಲ್ಲಿ ಮಾಡ್ತಾಯಿದ್ದೀವಿ ವಿತ್ ಮಾಲ್ ಸೇರಿ ಮೇಡಮ್.
ಅದು ಯಾರು ವಹಿಸ್ಕೊಂಡಿದ್ದಾರೆ ಸರ್ ರಿಲೀಸ್ ಮಾಡೋದು?
ಮೇಡಮ್ ರಿಲೀಸ್ ಮಾಡೋಕ್ಕೆ ದೇವು ಮತ್ತು ರಮೇಶ್ ಅಂತೇಳಿ ವಹಿಸ್ಕೊಂಡಿದ್ದಾರೆ ಮೇಡಮ್. ಅದು ಅವರೇ ವಹಿಸ್ಕೊಂಡಿದ್ದಾರೆ.
ಡಿಸ್ಟ್ರಿಬ್ಯೂಟಿಂಗ್ ಎಲ್ಲ ಅವರೇ.
ವಿಶಾಲ ಕರ್ನಾಟಕ ನಮ್ಮ RR movie ಮೇಕರ್ಸೇ ವಿಶಾಲ ಹಂಚಿಕೆ ನಾವೇ ಇದು ಮಾಡ್ತಾಯಿದ್ದೀವಿ ಮೇಡಮ್.
ಮೈನ್ ಥಿಯೇಟರ್ ಕನ್ಫರ್ಮ್ ಆಗಿದೆಯಾ ಸರ್?
ಕೆಲವೊಂದಾಗಿದೆ, ಕೆಲವೊಂದು ಆಗಿಲ್ಲ ಸರ್. ಅದು ಮಂಡೇ ಕನ್ಫರ್ಮ್ ಆಗುತ್ತೆ.
ಓಕೆ.
ನಮಸ್ಕಾರ, ನನ್ನ ಹೆಸರು ಮುತ್ತು ಅಂತ, ಭರವಸೆ ಚಿತ್ರದ ನಿರ್ದೇಶಕ. ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಅಂಗೈಯಲ್ಲಿ ಇರುವಂಥ ಸೋಷಿಯಲ್ ಮೀಡಿಯಾರಿಗೆ ಸ್ಪೆಷಲ್ thanks, ನಮಸ್ಕಾರ. ಈ ಹಿಂದೆ ನನ್ನ ಸಿನಿಮಾ ಲೇಡೀಸ್ ಬಾರ್ ಎಂಬ ಚಿತ್ರ ರಿಲೀಸ್ ಆಗಿತ್ತು. ತಾವೆಲ್ಲ ಪ್ರೋತ್ಸಾಹ ಬೆನ್ನು ತಟ್ಟಿ ಬೆಳೆಸಿದ್ದೀರ. ಇದು ನನ್ನ ಮೊದಲನೇ ಸಿನಿಮಾ, ರಿಲೀಸ್ ಆಗ್ತಿರೋದು ಎರಡನೇ ಸಿನಿಮಾ ಆಗಿ ಬರ್ತಾಯಿದೆ. ಸೊ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಇದೆ ಅಂತ ನಿಮಗೆಲ್ಲ ಗೊತ್ತು. ಅಂಗೈಲಿದೆ. ಅಂಗೈನ ಕೇಳ್ಕೊತಾ ಇದ್ದೀನಿ, ನಮ್ಮ ತಲೆ ಮೇಲೆ ಅಂಗೈನಿಟ್ಟು ಆಶೀರ್ವಾದ ಮಾಡಿ ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ಏನಪ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಸಿನಿಮಾ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಾಗ ನಮ್ಮ ಕನ್ನಡ ಜನ ಬಿಟ್ಕೊಟ್ಟಿಲ್ಲ. ಇವತ್ತು ಸೋಪ್ರಮ್ಸು, ಎಕ್ಕ ಒಂದಿಷ್ಟು ಕನ್ನಡ ಒಳ್ಳೊಳ್ಳೆ ಸಿನಿಮಾಗಳು ಥಿಯೇಟ್ರ್ ಹತ್ರ ಬರೋ ಥರ ಮಾಡಿದೆ. ಅದೇ ಭರವಸೆಯಲ್ಲಿ ಇಟ್ಕೊಂಡು ಭರವಸೆಯ ಚಿತ್ರವನ್ನು ನಿರ್ದೇಶನ ಮಾಡಿದ್ವಿ. ಚಿತ್ರತಂಡ ತುಂಬ ಒಳ್ಳೆಯ ಹೊಸಬರಾದರೂ ಕೂಡ ತುಂಬ ಎನರ್ಜೆಟಿಕ್ ಆಗಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಮೂಡ್ ಬಂದಿದೆ. ಭರವಸೆ ಅಂದರೆ ಅದು ಒಂದು ಲವ್ ಸೆಂಟಿಮೆಂಟು ಕಾಮಿಡಿ ಇರುವಂಥ ಸಿನಿಮಾ. ಸಿನಿಮಾದಲ್ಲಿ ಎಲ್ಲ ಕಲಾವಿದರು, ಒಂದಿಷ್ಟು ಕಲಾವಿದರು ಹೊಸಬರಿದ್ದಾರೆ. ಶೋಭರಾಜ್ ಆಗಿರ್ಬೋದು, ನಮ್ಮ ಕೆಂಪೇಗೌಡ ಆಗಿರ್ಬೋದು, ಹೊನ್ನೊಳ್ಳಿ ಕೃಷ್ಣ, ಒಂದಿಷ್ಟು ನೋಟೆಡ್ ಇರುವಂಥ ಕಲಾವಿದರು, ಬೆರಳಿನಕ್ಕೆ ಎಷ್ಟು ಕಲಾವಿದರಿದ್ದಾರೆ. ಮಿಕ್ಕಿದವರೆಲ್ಲ ಹೊಸಬರು. ಕಲಾವಿದರು ತಪ್ಪಾಗಿರ್ಬೋದು, ನನ್ನ ನಿರ್ದೇಶನ ಮೊದಲನೇ ಸಿನಿಮಾ ತಪ್ಪಾಗಿರ್ಬೋದು, ಆ ತಪ್ಪನ್ನು ಯಾವುದೇ ರೀತಿ ಕಡೆಗಣಿಸದೆ ಆ ತಪ್ಪನ್ನು ಕ್ಷಮಿಸಿ ಮನೋರಂಜನೆ ದೃಷ್ಟಿಯಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತಿದ್ದೀನಿ. ಸೊ ನಿಮ್ಮ ಒಂದು ಪ್ರೋತ್ಸಾಹ ನಮ್ಮ ಒಂದು ಹೊಸ ತಂಡಕ್ಕೆ ಒಂದು ಬೆನ್ನೆಲುಬಾಗಿರುತ್ತೆ. ಇನ್ನೊಂದಿಷ್ಟು ಹೊಸ ಹೊಸ ಸಿನಿಮಾಗಳು ಮಾಡೋದಕ್ಕೆ ನಿಮ್ಮ ಪ್ರೋತ್ಸಾಹ ನಮಗೆ ಬೇಕಾಗಿದೆ. ಹಾಗೆ ನೀವೆಷ್ಟು ಬೆಂಬಲ ಕೊಡ್ತೀರೋ ಅಷ್ಟು ಪ್ರಯತ್ನಗಳು ನಮ್ಮಿಂದ ನಡೀತಾ ಇರ್ತದೆ ಅಂತ ಕೇಳ್ಕೊತೀನಿ. ನನ್ನ ಮುಂದಿನ ಸಿನಿಮಾ ಅದೇ 8ನೇ ತಾರೀಕು ಏನು ಅವತ್ತು ಒಂದು ಹಬ್ಬ ಇರೋದ್ರಿಂದ, ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನನ್ನ ಸಿನಿಮಾ ಇದು ರಿಲೀಸ್ ಆಗ್ತಾಯಿದೆ. ಇನ್ನೊಂದು ಟೈಟಲ್ ಲ್ಯಾಂಚ್ ಅವತ್ತು ಲ್ಯಾಂಚ್ ಮಾಡ್ತಾಯಿದ್ದೀನಿ ಸಿನಿಮಾ ನಾನು. ಅದರಲ್ಲಿ ತುಂಬ ಒಳ್ಳೊಳ್ಳೆ ಕಲಾವಿದರಿದ್ದಾರೆ.
ಸೊ ಈ ಸಿನಿಮಾನ ಭರವಸೆ ಸಿನಿಮಾ ನಮಗೇನು ಬೆಂಟಟ್ಟು ಬೆಳೆಸ್ತಿರೋ ಆ ಸಿನಿಮಾ ನಮ್ಮ ಪೂರಕವಾಗುತ್ತೆ. ಆ ಸಿನಿಮಾದಲ್ಲಿ ಬಂದ್ಬಿಟ್ಟು ನಮ್ಮ ಈ ಬೆಂಗಳೂರು 23 ಅಂತ ಸಿನಿಮಾ ಬಂತು, ನೀವು ಕೇಳಿರ್ತೀರಿ. ಆಮೇಲೆ ಕಿರಾತಕ 2 ಅಂತ ಒಂದು ಸಿನಿಮಾ ಬಂತು, ಅದ್ರ ಮೇನ್ ವಿಲನ್ನು. ಬೆಂಗಳೂರು 23 ಸಿನಿಮಾದಲ್ಲಿ ಬಂದ್ಬಿಟ್ಟು ಅವರೊಂದು ಮೇನ್ ಲೀಡಾಗಿ ಅವರ ಹೀರೋ ಆಗಿ ಮಾಡ್ತಿದ್ದಾರೆ. ಆ ಸಿನಿಮಾ ಟೈಟಲ್ ಲ್ಯಾಂಚ್ ಅವತ್ತೇ ಮಾಡ್ತಾಯಿದ್ದೀನಿ. ಈ ಸಿನಿಮಾ ನೀವು ಯಾವ ರೀತಿ ನಮ್ಗೆ ಪ್ರೋತ್ಸಾಹ ಕೊಡ್ತೀರಿ, ನೆಕ್ಸ್ಟ್ ಸಿನಿಮಾ ನನಗೆ ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡೋದಕ್ಕೆ ಹೆಲ್ಪ್ ಆಗ್ತದೆ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಚಿತ್ರಮಂದಿರ ಬಂದು ಕನ್ನಡ ಜನ ನಮ್ಮ ಬೆನ್ನು ತಟ್ಟಿ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಸರ್, ಇದು ಯಾವ ಜಾನರ್ ಫಿಲಮ್ ಸರ್ ಇದು?
ಕಮರ್ಷಿಯಲ್ ಸರ್, ಒಟ್ಟೊಂದು ಕಮರ್ಷಿಯಲ್ಲು. ಒಂದು 5 ಸಾಂಗ್ಗಳಿದೆ ಸಿನಿಮಾದಲ್ಲಿ, 4 ಫೈಟ್ ಇದೆ. ಕನ್ನಡದ ಗಾಯಕರಾದಂಥ ವಿಜಯ್ ಪ್ರಕಾಶ್ ಸರು, ಅನುರಾಧ ಭಟ್ಟು, ಸುಪ್ರಿಯ ಲೋಹಿತ್, ಸಮಿತಾ ಮಲ್ನಾಡು. ಸೊ ಈಗ ನಮ್ಮ ಕನ್ನಡದ ನಡೆದಂಥ ಸಿನಿಮಾ ಸರ್ ಅಷ್ಟೇ.
ಓಕೆ, ಏನೆಲ್ಲ ಶೂಟ್ ಆಗಿದೆ ಸರ್?
ಸರ್ ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ಆಮೇಲೆ ಬೆಂಗಳೂರು, ನಮ್ಮ ಕನ್ನಡದಲ್ಲಿ ಕರ್ನಾಟಕದ ಶೂಟ್ ಆಗಿದೆ ಸಿನಿಮಾ ಸರ್ ಅಷ್ಟೇ. Thank you sir.
Shooting ಎಷ್ಟು ದಿನ ಆಯ್ತು ಸರ್?
ಶೂಟಿಂಗ್ ಬಂದ್ಬಿಟ್ಟು ಒಂದು ಆಗಿದೆ ಸರ್, ಒಂದು 40 ಡೇಸ್ ಆಗಿದೆ ಸರ್. ಒಂದು ಸ್ವಲ್ಪ ಕಾರಣಾಂತರದಿಂದ ಸಿನಿಮಾ ಬರೋದು ಲೇಟ್ ಆಯ್ತು ಅಷ್ಟೇ, ಏನಿಲ್ಲ. ಬಟ್ ಸಿನಿಮಾ ಔಟ್ ಅಂಡ್ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಅದ್ಭುತವಾದ ಸಿನಿಮಾ. ಸೊ ನೀವು ಎಷ್ಟು ಬೆನ್ನು ತಟ್ಟರು ಅಷ್ಟು ನಮ್ಮ ಸಿನಿಮಾ ಬೆನ್ನೆಲುಬಾಗುತ್ತೆ, ಅದಕ್ಕೆ ಹೇಳ್ಕೊತೀವಿ ಸರ್. ನಮಸ್ಕಾರ.
ಅಲ್ಲ, ಈಗ ಥಿಯೇಟ್ರಿಗೆ ಜನ ಬರೋದೇ ಕಮ್ಮಿ ಆಗಿದೆ.
ಹೌದು ಸರ್, ಹೌದು.
ಸೊ ಜನ ಯಾವ ಭರವಸೆ ಇಟ್ಕೊಂಡು ನಿಮ್ಮ ಭರವಸೆ ಸಿನಿಮಾನ ನೋಡೋದಕ್ಕೆ ಬರಬೇಕು?
ಹಾಂ, ಅದನ್ನೇ ಸರ್, ಅದೇ ಭರವಸೆ ಸಿನಿಮಾ, ಅದೇ ಭರವಸೆಗೂ ನಾನು ಮಾಡಿದ್ದೀನಿ ಸರ್. ಏನಕ್ಕೆ ಅಂದರೆ ಸಿನಿಮಾದಲ್ಲೇ ಏನು ಮನೋರಂಜನೆ, ಅದಕ್ಕೆ ಸ್ಟಾರ್ಟಿಂಗ್ ಹೇಳಿದ್ದೀನಿ, ಕಲಾವಿದರಾಗಿರ್ಬೋದು, ನಿರ್ದೇಶಕರು, ಸಣ್ಣ ಪುಟ್ಟ ತಪ್ಪುಗಳಿದ್ರೂ ಮನಸ್ಸು ಮನ್ನಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ತಪ್ಪು ಮಾಡಿದ್ರೆ ಯಾರು ಮಾಡೋಕ್ಕಾಗಲ್ಲ. ಸೊ ನನ್ನ ಮೊದಲನೇ ಹೆಜ್ಜೆ ಇದೆ. ನನ್ನ ತಪ್ಪಿದ್ದರೂ ಕೂಡ ನಾನು ಇವತ್ತು ಸಾರಿ ಕೇಳ್ತಾ ಇದ್ದೀನಿ. ದಯವಿಟ್ಟು ಚಿತ್ರಮಂದಿರ ಬಂದು ಸಿನಿಮಾ ನೋಡಿ, ನಿಮಗೆ ಮನೋರಂಜನೆ ಇದೆ ಸಿನಿಮಾದಲ್ಲಿ. ಕೊಟ್ಟರು 100 ರೂಪಾಯಿಗೂ ಯಾವುದೇ ಕಾರಣಕ್ಕೆ ಲಾಸ್ ಇಲ್ಲ ಸಿನಿಮಾ. ಖುಷಿಯಿಂದ ಆಚೆ ಹೋಗ್ತಾರೆ ಅನ್ನೋ ಭರವಸೆ ನನಗಿದೆ sir cinema.
Okay.
Thank you.
ಎಲ್ಲರಿಗೂ ನಮಸ್ಕಾರ. ಮೀಡಿಯಾದವ್ರಿಗೆ ಇದು ನನ್ನ ಹೆಸರು ವಿನಯ್ ರಾಜ್ ಅಂತ. ಪ್ರಪ್ರಥಮ ಬಾರಿಗೆ ನಾಯಕ ನಟನಾಗಿ ಏನೋ ಭರವಸೆಯನ್ನು ನಾನು ಚಿತ್ರವನ್ನು ಮಾಡಿದ್ದೀವಿ. ಫಿಲಮ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಅದ್ಭುತವಾಗಿ ಕತೆ, ಆಮೇಲೆ ಸಾಂಗ್ಗಳಲ್ಲಿ ಮೂಡಿ ಬಂದಿದೆ. ಏನಂದರೆ ಸ್ವಲ್ಪ ನಾವು ಡಿಲೇ ಆಗಿ ಲೇಟಾಗಿ ಬಂದಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ನಾವು ಔಟ್ ಆ್ಯಂಡ್ ಔಟ್ ಫಿಲಮ್ ಮಾತ್ರ ತುಂಬ ಅದ್ಭುತವಾಗಿದೆ. ಎಲ್ಲರೂ ನಮಗೆ ಏನೋ ಸಪೋರ್ಟ್ ಮಾಡಿ ನಮಗೆ ಸಹಕರಿಸಬೇಕು.
ಹೇಗೆ ಸಿಕ್ತು ಸರ್ ಪಾತ್ರ? ನೀವು ಹೇಗೆ ಈ ಸಿನಿಮಾ ಕರೆಕ್ಟ್?
ಮ್ಯಾಮ್, ಯಾವ ಥರ ಅಂತಂದರೆ ಈಗ ಒಂದು ಫಿಲಮ್ ಒಂದು ಒಳ್ಳೆ ಅದ್ಭುತ ಮೆಸೇಜ್ ಕೂಡ ಇದೆ. ಈಗ ಹೆಂಗೆ ಅಂದರೆ, ಈಗ ಎಲ್ಲೋ ಯಾರೋ ಒಂದು ಜವಾಬ್ದಾರಿ ಇಲ್ದಿರೋ ಹುಡುಗ ಏನೋ ಒಂದು ಓಡಾಡ್ಕೊಂಡು ಉಂಡಾಡಿ ಗುಂಡು ಥರ ಇರ್ತಾನೆ. ಸೊ ಏನೋ ಒಂದು ಟೈಮ್ ಬರುತ್ತೆ, ಆ ಟೈಮಲ್ಲಿ ಅದೇನೋ ಒಂದು ಸಾಧನೆ ಮಾಡಲೇಬೇಕು. ಆ ಭರವಸೆ ಆ ಟೈಮ್ ಒಂದು ಟೈಮ್ ಶಾರ್ಟ್ ಟೈಮ್ ಬರುತ್ತೆ. ಆ ಟೈಮಲ್ಲಿ ಅವ್ನೇನೋ ಮಾಡಿ ಸಾಧನೆ ಮಾಡ್ಕೊಂಬಂದ್ರೆ ಜೀವ ಅಂದರೆ ಜೀವ ಆಗ್ಬೋದು, ಜೀವನ ಆಗ್ಬೋದು, ಇಲ್ಲ ಎರಡು ಡಮಾರ್. ಸೊ ಆ ಒಂದು ಟೈಮ್ ಪೀರಿಯಡ್ ನಡೆಯೋದೇ ಫಿಲಮ್. ಸೊ ಅಲ್ಲಿ ಆ ಟೈಮ್ ಅಲ್ಲಿಂದ ಇಂಟರ್ವಲ್ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಫಿಲಮ್ ಫುಲ್ ನಿಮಗೆ ಔಟ್ ಆ್ಯಂಡ್ ಔಟ್ ಚೆನ್ನಾಗಿ ನಿಮಗೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ, ನನಗೂ ಕೊಟ್ಟಿದೆ. ಸೊ ಹಂಗಾಗಿ ಎಲ್ಲ ಕನ್ನಡ ಜನತೆಗೆ ಹೇಳ್ತೀನಿ, ಬಂದು ಸಹಕರಿಸ್ಬೇಕು, ನಾವು ಸಪೋರ್ಟ್ ಮಾಡಬೇಕಂತ ಅನಿಸ್ತೀನಿ.
ಸರ್, ನಿಮ್ಮ ಬ್ಯಾಕ್ಗ್ರೌಂಡ್ ಹೆಂಗೆ ಸಿಕ್ತು ಈ ಫಿಲಮ್?
ಸರ್, ಬ್ಯಾಕ್ಗ್ರೌಂಡು ಹಿಂಗೆ ಜಸ್ಟ್ ಫಿಲಮನ್ನು ಯಾರಿಗಾರು ಇಂಟ್ರೆಸ್ಟು ಏನೋ ನಮ್ಮ ನಾಗರಾಜ್ ಸರ್ ಪ್ರೊಡ್ಯೂಸರ್ ಅವರು ನಮ್ಮ ತಂದೆಯವರ ಸ್ನೇಹಿತರು. ಸೊ ಹಂಗಾಗಿ ನಮಗೆ ಏನೋ ಒಂದು ಜಸ್ಟ್ ಕ್ಯಾರೆಕ್ಟರ್ ಲೆಕ್ಕಾಚಾರಕ್ಕೆ ಒಂದು ಮಾಡ್ಕೊಂಡು ಬಂದು ಅದೇನೋ ದೇವರು ಅದೃಷ್ಟ ಆಶೀರ್ವಾದ ಒಂದು ಲೀಡಿಂಗ್ ಅವ್ರಿಗೆ ಸಿಕ್ತು, ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ವಿ ನಾವು.
ಪ್ರಿಪ್ರೇಷನ್ ಹೆಂಗಿತ್ತು ಈ ಫಿಲಮಿಗೆ?
ಸರ್, ಪ್ರಿಪ್ರೇಷನ್ ಆಗಿತ್ತು, ಹೋಮ್ವರ್ಕ್ ಏನೋ ನಮ್ಮ ಡೈರೆಕ್ಟರ್ ಎಲ್ಲ ಸ್ವಲ್ಪ ನಮಗೆ ಏನೋ ವರ್ಕ್ಶಾಪ್ ಎಲ್ಲ ಮಾಡಿಸಿ ಸೊ ಸ್ಟಾರ್ಟ್ ಮಾಡ್ಕೊಂಡು ಮಾಡಿದ್ವಿ.
ಪ್ರಮೋಷನ್ ಆಕ್ಟಿವಿಟೀಸ್ ಪ್ಲಾನ್ ಇದೆ?
ಸರ್, ಪ್ರಮೋಷನ್ ಅದೇ ಈಗ ನಿಮ್ಮಿಂದಲೇ ಸ್ಟಾರ್ಟ್ ಆಗಿದೆ, ಇವಾಗ ಇನ್ಮೇಲೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಬಟ್ ಶಾರ್ಟ್ ಟೈಮು ಆಗುತ್ತಲ್ಲ ಸರ್ ಇನ್ನು?
ಕಷ್ಟ ಆಗ್ಬೋದು.
ಯಾಕಂದರೆ 8ನೇ ತಾರೀಕು ಬರೋದ್ರೆ ಈಗ ಸ್ಟಾರ್ಟ್ ಮಾಡಿದ್ರು.
ಹೌದು ಸರ್, ಪ್ಲ್ಯಾನ್ ಮಾಡಬೇಕಾಗಿತ್ತು, ಸ್ವಲ್ಪ ಡಿಲೇ ಆಗಿ ನಾವು ಇನ್ನೊಂದು ವಾರದಲ್ಲಿ ತುಂಬ ಪ್ರಚಾರ ಮಾಡ್ತೀವಿ.
ಓಕೆ, ಡೈರೆಕ್ಟರ್ ಒಂದು ಕ್ವಶನ್. ಫ್ಲೆಕ್ಸಲ್ಲಿ ತುಂಬ ಜನ ಆರ್ಟಿಸ್ಟ್ ಕಾಣ್ತಿದ್ದಾರೆ, ಹೀರೋಯಿನು ಕಾಣ್ತಿಲ್ಲ, ಯಾರು ಆರ್ಟಿಸ್ಟು ಕಾಣ್ತಿಲ್ಲ ಪ್ರೆಸ್ ಮೀಟಲ್ಲಿ.
ಓಕೆ ಓಕೆ
ಯಾವ ಕಾರಣಕ್ಕೆ ಅಂತ ಕೇಳ್ಬೋದಾ?
ಹಾಂ ಸರ್, ಇಷ್ಟೇ. ಏನಪ್ಪ ಅಂದ್ರೆ ಸಿನಿಮಾ ನಾನು ಮುಂಚೆ ಹೇಳಿದ್ರೆ ನಿಮಗೆ ಬರೋದು ಸ್ವಲ್ಪ ತಡವಾಗಿದೆ. ಸಿನಿಮಾ ತಡವಾಗಿದ್ದರಿಂದ ಅವರು ಬಿಜಿ ಶೆಡ್ಯೂಲ್ ಇರೋದ್ರಿಂದ ಅವರು ಬರೋಕ್ಕಾಗ್ತಿಲ್ಲ ಅಷ್ಟೇ ಸರ್.
ಸರ್, ಲಾಸ್ಟ್ ಪ್ರೆಸ್ ಮೀಟಲ್ಲೂ ಬಂದಿರಲಿಲ್ಲ.
ಹಾಂ ಸರ್, ಅದೇ ಬಿಜಿ ಶೆಡ್ಯೂಲಿಂದ ಬರೋಕ್ಕಾಗ್ತಿಲ್ಲ ಅಷ್ಟೇ.
ಮೇಡಮ್, ಫಿಲಮ್ ಡಿಲೇ ಆಗಿರೋದ್ರಿಂದ ಏನಾಗ್ಬಿಟ್ಟಿದೆ, ಅವ್ರವ್ರ ಬಿಸಿನಲ್ಲಿ ಶೆಡ್ಯೂಲ್, ಮೇ ಬಿ ನಾನು ಇವತ್ತು ಬಿಸಿನೇ. ಸೊ ನಮ್ಮ ಕರ್ತವ್ಯ ಏನು, ಪ್ರಮೋಷನ್ ಬರಲೇಬೇಕು, ನಾವು ಮಾಡಲೇಬೇಕು. ಸೊ ಹಂಗೆ ಫ್ರೀ ಮಾಡ್ಕೊಂಡು ಬಂದು ಮಾಡಲೇಬೇಕು ಅಂದ್ಬಿಟ್ಟು ಬಂದಿದ್ದೀವಿ. ಕೆಲವರು ಏನೋ ಹೀರೋಯಿನ್ ಆಗ್ಬೋದು, ಸೊ ಅವ್ರವ್ರ ಬಿಸಿನಲ್ಲಿ ಆ ಶೆಡ್ಯೂಲಲ್ಲಿ ಬರೋಕ್ಕಾಗಿಲ್ಲ.
ರಿಲೀಸ್ ಟೈಮ್ ಏನಾದರೂ?
100% ಬರ್ತಾರೆ sir.
Okay sir.
Okay sir, Thank you.
Thank you sir.
ಎಲ್ರಿಗೂ ನಮಸ್ಕಾರ. ಭರವಸೆ ಮೂವಿಯಲ್ಲಿ ನಾಗರಾಜ್ ಸರ್ ಅವರು ಮತ್ತು ಮುತ್ತು ಸರ್ ಅವರು
ಸ್ವಲ್ಪ ಜೋರಾಗಿ.
ಒಂದು ಕ್ಯಾರೆಕ್ಟರನ್ನು ಕೊಟ್ಟು ಆ ಕ್ಯಾರೆಕ್ಟರನ್ನು ಕೊಟ್ಟಿದ್ದಾರೆ.
ಯಾವ ಪಾತ್ರ ಸರ್?
ಇದು ಹೀರೋ ಫ್ರೆಂಡಾಗಿ ಕೊಟ್ಟಿದ್ದಾರೆ. ಅದು ಫಸ್ಟ್ ಟೈಮ್ ಮೀಡಿಯಾದಿಂದ ಎದುರುಗಡೆ ಇರೋದ್ರಿಂದ ನನಗೆ ಅಷ್ಟು ಇದಾಗ್ತಾಯಿಲ್ಲ. ಬಟ್ ಫಸ್ಟ್ ಟೈಮ್ ಕೊಟ್ಟಿದ್ದಾರೆ. ನನ್ನ ಕೈಲಿ ಆದಷ್ಟು ನಾನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಪ್ರೋತ್ಸಾಹ ಕೊಡಬೇಕಂತ ಹೇಳಿ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಮುಂಚೆ ಯಾವುದೋ ಸಿನಿಮಾ ಮಾಡಿದ್ದೀರಾ?
ಮುಂಚೆ ಯಾವುದು ಮಾಡಿಲ್ಲ, ಇದು ಫಸ್ಟ್ ಟೈಮ್ ಕೊಟ್ಟಿರೋದು.
ಈ ಫಸ್ಟ್ time.
ಹಾಗಾಗಿ ಒಂದು ಇದು ಮಾಡಿಕೊಡಿ ಅಂತ ಹೇಳಿ
Okay sir, thank you.
ಧನ್ಯವಾದ.